ಸರ್ಕಾರದಿಂದ ಪೌರ ಕಾರ್ಮಿಕರಿಗೆ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ತಿಳಿದುಕೊಂಡು ಅವುಗಳನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನಿಸಬೇಕು ಅಂತ ಹೇಳಿ ಚಿಂತಾಮಣಿ ನಗರಸಭಾ ಅಧ್ಯಕ್ಷ ಆರ್ ಜಗನ್ನಾಥ್ ಅವರು ಹೇಳಿದ್ದಾರೆ. ನಗರಸಭೆಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪೌರಕಾರ್ಮಿಕರ ದಿನಾಚರಣೆಯಲ್ಲಿ ಮಾತನಾಡಿದಂತಹ ಅವರು, ಬೆಳಗ್ಗೆ ಐದು ಗಂಟೆಯಿಂದ ಸಂಜೆಯವರೆಗೂ ಕೂಡ ನಗರದ ಸ್ವಚ್ಛತೆಗೆ ದುಡಿಯುವಂತಹ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗೆ ಪೌರಕಾರ್ಮಿಕರಿಗೆ ಶುಭಾಶಯಗಳನ್ನು ತಿಳಿಸಿದರು. ಅಲ್ಲದೆ ಈ ಸಂದರ್ಭದಲ್ಲಿ ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿ ಗೆದ್ದವರಿಗೆ ಬಹುಮಾನವನ್ನು ಕೂಡ ವಿತರಣೆ ಮಾಡಲಾಯಿತು. ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ಅವರು ಮಾತನಾಡಿ, ಪೌರಕಾರ್ಮಿಕರು ಮತ್ತು ಜಲಗಾರರು ಇಲ್ಲದೆ ಇದ್ರೆ ಈ ಕಚೇರಿಯೇ ಇರ್ತಾ ಇರಲಿಲ್ಲ. ಪ್ರತಿದಿನ ಬೆಳಗ್ಗೆ ಮಳೆ, ಗಾಳಿ, ಬಿಸಿಲು ಎನ್ನದೆ ಆರೋಗ್ಯ ಕೆಟ್ಟರೂ ಕೂಡ ನಮ್ಮ ಆರೋಗ್ಯಕ್ಕಾಗಿ ದುಡಿತಾ ಇದ್ದಾರೆ ಅಂತ ಹೇಳಿ ಹೊಗಳಿದ್ರು. ನಗರಸಭಾ ಸದಸ್ಯರಾದಂತಹ ಹರೀಶ್, ಸುಹಾಸಿನಿ, ಶೇಷ ರೆಡ್ಡಿ, ಉಪಾಧ್ಯಕ್ಷೆ ರಾಣಿಯಮ್ಮ, ಎಇ ನಾಗರಾಜ್, ಜೆಇ ಪ್ರಸಾದ್ ರೆಡ್ಡಿ, ಆರೋಗ್ಯಾಧಿಕಾರಿ ಆರತಿ ಮತ್ತು ವಿಜಯ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಾಗಿದ್ದರು.
ಸರ್, ಇದು ಅವರಿಗೆ ಪ್ರತಿ ವರ್ಷ ರಿಸ್ಕ್ ಅಲವೆನ್ಸ್ ಅಂತ ಏಳು ಸಾವಿರ ರೂಪಾಯಿನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಕೊಡಬೇಕಾಗಿತ್ತು. ಇವತ್ತು ನಿಮ್ಮ ಮುಖಾಂತರ ಅದು ಕೊಡ್ತಾ ಇದೀವಿ. ಎಲ್ಲರೂ ಅಕೌಂಟ್ಗೆ ಇವತ್ತು ಆರ್ ಟಿ ಜಿ ಎಸ್ ಆಗುತ್ತೆ.
ಈ ಪೌರಕಾರ್ಮಿಕರನ್ನ ಕುರಿತು ನಾವು ಮಾತನಾಡಬೇಕಾಗಿ.
ಹಾಗೂ ಕಚೇರಿಯ ಶುಭಾಶಯಗಳು.
ಹಾರ್ದಿಕ ಶುಭಾಶಯ ಹೇಳುತ್ತಿದ್ದೇನೆ. ಬೆಳಿಗ್ಗೆ ನೀವು ಐದು ಗಂಟೆಗೆ ಎದ್ದು ಸಾಯಂಕಾಲದವರೆಗೂ ದುಡಿದು ಕತ್ತಲಲ್ಲಿ ಬಂದು ಎಲ್ಲ ನಗರವನ್ನು ಸ್ವಚ್ಛತೆ ಮಾಡೋದು ಒಳ್ಳೆಯ ಸ್ಥಾನದಲ್ಲಿದ್ದೀರಾ. ನಿಮ್ಗೆ ಏನೇ ಕಷ್ಟ ಕಾರ್ಪಣ್ಯಗಳಾಗ್ಬೋದು, ಯಾವ ವಿಚಾರದಲ್ಲಿ ಆಗ್ಬೋದು, ನಮ್ಮ ಸದಸ್ಯರು ನಾವು ನಮ್ಮ ಸದಸ್ಯರೆಲ್ಲ ಸೇರಿ ನಿಮ್ಮ ಪರವಾಗಿ ನಿಂತ್ಕೊಂತೀವಿ. ಏನೇ ತೊಂದರೆಗಳಾಗ್ಬೋದು, ನಮ್ಗೆ ನಮ್ಗೇನೋ ಅಕಸ್ಮಾತ್ ನಮ್ಮ ಕೈಲಾಗ್ದಿದ್ದಾಗ ಉನ್ನತ ಶಿಕ್ಷಣ ಸಚಿವರಿದ್ದಾರೆ, ಅವರು ನಮ್ಗೆ ಏನ್ ಬೇಕಾದ್ರೂ ಅವ್ರು ಮಾರ್ಗದರ್ಶನ ಕೊಡ್ತಾರೆ, ಅವ್ರ ಮಾರ್ಗದರ್ಶನ ನಡೆಸ್ಕೊಂಡು ಹೋಗ್ತೀವಿ. ಈ ಕಾರ್ಮಿಕ ದಿನಾಚರಣೆ ಇದರಲ್ಲಿ ಬಾರಿ ತುಂಬಾ ಸವಲತ್ತುಗಳಿದೆ. ಇದರಲ್ಲಿ ಅದನ್ನು ತಿಳ್ಕೊಂಡು ನೋಂದಾಯಿತ ಕಾರ್ಡ್ ಮಾಡಿಕೊಂಡು ಅದರಲ್ಲಿ ಬರುವ ಸವಲತ್ತುಗಳೆಲ್ಲ ನೀವು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ನಿಮ್ಮ ಮಕ್ಕಳಿಗೆ ಆಗ್ಬೋದು, ಎಸ್ ಎಲ್ ಸಿ ಓದಿರೋರಿಗೆ ಒಂದು ಪರ್ಸೆಂಟೇಜ್ಗೆ ದುಡ್ಡು ಕೊಡ್ತಾರೆ, ಸೆಕೆಂಡ್ ಪಿ ಯು ಸಿ percentage ಬಂದರೆ ದುಡ್ಡು ಕೊಡ್ತಾರೆ, ಡಿಗ್ರಿ ಆಗಿರೋ ಸೆವೆಂಟಿ ಫೈವ್ ಪರ್ಸೆಂಟ್ ಬಂದರೆ ಅವ್ರಿಗೆ ದುಡ್ಡು ಕೊಡ್ತಾರೆ, ಇಂಜಿನಿಯರ್ಗಳಾಗ್ಬೋದು, ನಿಮ್ಗೆ ಅನುಕೂಲ ಆಗ್ಬೋದು. ನಿಮ್ಮ ಮಕ್ಕಳು ಎಲ್ಲೆಲ್ಲ ಇಂಜಿನಿಯರ್ಗಳಿದ್ದಾರೆ, ಡಾಕ್ಟರ್ ಮಾಡ್ತಾ ಇದ್ದಾರೆ. ನಿಮ್ಗೆ ಕಷ್ಟಪಟ್ಟು ಇವತ್ತು ನಿಮ್ಮ ಉನ್ನತ ಸ್ಥಾನದಲ್ಲೆಲ್ಲ ಇದ್ದಾರೆ ಇವಾಗ, ನನ್ಗೆ ಗೊತ್ತು ಕೆಲವರೆಲ್ಲ. ಅದರಿಂದ ದಯವಿಟ್ಟು ಹೇಳ್ತೀನಿ, ಈ ನಗರಸಭೆ ಹೆಸರು ಬರಬೇಕು, ನಮ್ಮ ಶಿಕ್ಷಣ ಉನ್ನತ ಶಿಕ್ಷಣ ಸಚಿವರಿಗೂ ಹೆಸರು ಬರಬೇಕು. ಎಲ್ಲ ಕ್ಲೀನಾಗಿ ಮಾಡಿಕೊಂಡು ನಿಮ್ಗೆ ಏನಿದ್ರು ಕೂಡ ನಾವು ಅದಕ್ಕೆ ಸಹಾಯ ಹಸ್ತೀವಿ. ನೋಡಿಕೊಂಡು ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ.
ಫಸ್ಟ್ ಇಲ್ಲ.
ಈ ನಗರದಲ್ಲಿ ಏನಾದ್ರೂ ಸೈನಿಕ ದೇಶವನ್ನ ಕಾಯ್ತಂತ ಸೈನಿಕ ಎಷ್ಟು ಮುಖ್ಯನೋ ಅದೇ ರೀತಿಯಾಗಿ ಪ್ರತಿದಿನ ಐದು ಗಂಟೆಗೆ ಎದ್ದು ಚಳಿ ಗಾಳಿ ಜ್ವರ ಏನು ಅನ್ನದೆ ಊರಲ್ಲಿ ಊರಲ್ಲಿರುವಂತ ಎಲ್ಲ ಮಲಮೂತ್ರಗಳಿಂದ ಹಿಡಿದು ಸ್ವಚ್ಛತೆ ಮಾಡುತ್ತಿರುವಂತ ನನ್ನ ಸಿಬ್ಬಂದಿ ನಿಜವಾದಂತಹ ಒಂದು ಸೈನಿಕರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕಡೆ ನಾನಿದು ಐದನೇ ಒಂದು ಯು ಎಲ್ ಪಿ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಪ್ರತಿ ಕಡೆನೂ ಸಹ ಒಂದು ದುರಂತ ಏನಂದ್ರೆ ಬರಂತ ಪೌರಕಾರ್ಮಿಕರು ಇರ್ಬೋದು, ಕಚೇರಿ ಸಿಬ್ಬಂದಿ ಇರ್ಬೋದು, ಯಾರು ಸಹ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಅರವತ್ತು ವರ್ಷದವರೆಗೂ ಯಾರೂ ಸಹ ತನ್ನ ಸೇವಾವಧಿಯಲ್ಲಿ ಸೇವೆಯನ್ನು ಮುಕ್ತಾಯ ಮಾಡದೆ ಮೃತಪಡ್ತಾ ಇದ್ದಾರೆ ಪೌರಕಾರ್ಮಿಕರು. ಅವರ ಮಕ್ಕಳುಗಳು, ಅವರ ಒಂದು ಕುಟುಂಬದವರೇ ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿ ವರ್ಗದವರಿದ್ದಾರೆ. ಸೊ ಅದು ಆಗ್ಬಾರ್ದು. ಅದಕ್ಕೆ ನಾವು ಪ್ರತಿ ವರ್ಷ ಘನತವೆತ್ತ ಸರ್ಕಾರ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಎಲ್ರಿಗೂ ಹೇಳಕ್ ಇಷ್ಟಪಡ್ತೇನೆ. ಮಾನ್ಯ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಸ್ಥಳೀಯ ಶಾಸಕರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಬೆಳಗ್ಗೆ ಶುಭಾಶಯಗಳನ್ನು ತಲುಪಿಸಲಿಕ್ಕೆ ನನಗೆ ಹೇಳಿದ್ದಾರೆ. ಸೊ ಅವ್ರ ಮುಖಾಂತರ ನಿಮಗೂ ಸಹ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅವ್ರಿಗೂ ಸಹ ಧನ್ಯವಾದಗಳನ್ನು. ಸೊ ಒಂದು ಸರ್ಕಾರ ತನ್ನದೇ ಆದಂತಹ ಒಂದು ಗೈಡ್ಲೈನ್ಸ್ ಹಾಕೊಂಡಿದ್ದಾರೆ. ಆ ಗೈಡ್ಲೈನ್ಸ್ ಮುಖಾಂತರ ಎಲ್ಲಾ ನೌಕರರು ಕರ್ತವ್ಯ ನಿರ್ವಹಿಸ್ತಾರೆ. ಸೊ ಬೆಳಿಗ್ಗೆ ಸಹ ಅವರಿಗೆ ಈಗಾಗಲೇ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಕೊಡ್ತಾ ಇದೀವಿ. ಅವರಿಗೆ ಉಪಹಾರ ಒಂದು ಕಾರ್ಯಕ್ರಮವನ್ನ ಮೊನ್ನೆ ಸರ್ಕಾರ ರೂಪಿಸಿದೆ. ಗೃಹಭಾಗ್ಯ ಯೋಜನೆಯಲ್ಲಿ ಮನೆಗಳನ್ನು ನಿರ್ಮಿಸ್ತಾ ಇದ್ದಾರೆ. ಆದ್ರೆ ಮನೆಗಳಲ್ಲಿ ಹೋದಾಗ ನಾನು ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ಸದಸ್ಯರಲ್ಲೂ ಮನವಿ ಮಾಡ್ತೇನೆ, ದಯವಿಟ್ಟು ಆ ಕಾರ್ಮಿಕರ
ಎಲ್ಲ ವರ್ಷಕ್ಕೆ ಎಲ್ರಿಗೂ ಹಬ್ಬಗಳು ಬರುತ್ತೆ. ನಾವು ವರ್ಷಕ್ಕೆ ಹತ್ತಾರು ಹಬ್ಬ ಮಾಡ್ತಾ ಇರ್ತೀವಿ. ಆದ್ರೆ ಪೌರ ಕಾರ್ಮಿಕರಿಗೆ ಅಂತ ಬರೋದು ಒಂದ್ ಹಬ್ಬನೇ, ಅದು ಈ ಪೌರ ಕಾರ್ಮಿಕ ದಿನಾಚರಣೆ. ಯಾಕೆಂದ್ರೆ ನಾವೆಲ್ಲ ಮುಂಚೆ ಮಾಡ್ತಾ ಇದ್ವಿ, ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನಾವ್ ಐದ್ ವರ್ಷದ ಹಿಂದೆ, ಎರಡ್ ವರ್ಷದ ಹಿಂದೆ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಅವ್ರಿಗೆ ಮಾಡೋಂತ ಒಂದು ಹಬ್ಬ ಕೂಡ ನಾವು ಸರಿಯಾಗಿ ಮಾಡಕ್ಕಾಗಿಲ್ಲ ಅಂದ್ರೆ ಅವ್ರಿಗೆ ಯಾವ ರೀತಿ ನಾವು ಗೌರವ ಕೊಡ್ತೀವಿ ಅನ್ನೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಮತ್ತೆ ನಮ್ಮ ಹರೀಶ್ ಅಣ್ಣವ್ರು ಇಷ್ಟೊತ್ತು ಮಾತಾಡಿದ್ರು. ಇಲ್ಲಿ ಆರೋಗ್ಯದ ಹಿತದೃಷ್ಟಿಯಿಂದ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ ಆರೋಗ್ಯನ ನೋಡ್ಕೊಳ್ಳಿ, ಆರೋಗ್ಯನೇ ಆರೋಗ್ಯ ಇಲ್ಲದೆ ಇದ್ರೆ ನೀವು ಕೆಲಸ ಮಾಡೋದಕ್ಕಾಗಲ್ಲ. ಒಂದ್ ಸ್ವಲ್ಪ ಹೊತ್ತು ಬೆಳಗ್ಗೆ ಎದ್ದಾಗ ಒಂದ್ ಸ್ವಲ್ಪ ಮೆಡಿಟೇಷನ್ ಆ ತರ ಮಾಡೋದ್ರಿಂದ ನಿಮ್ಗೆ ಒಂದ್ ಎನರ್ಜಿ ಸಿಗುತ್ತೆ. ಆರ್ತಿ ಅವ್ರೆ, ನಾನ್ ನಿಮ್ಮಲ್ಲಿ ಒಂದ್ ಮನವಿ ಏನಂತಂದ್ರೆ, ಮೆಡಿಟೇಷನ್ ಮಾಡೋದ್ರಿಂದ ಅವ್ರಿಗೆ ಒಂದ್ ಎನರ್ಜಿ ಬರುತ್ತೆ. ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡಿಸಿ ಅವ್ರಿಗೆ ಕೆಲ್ಸಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವ್ರಿಗೆ ಎನರ್ಜಿ ಲೆವೆಲ್ ಇಂದ ಸ್ವಲ್ಪ ಕೆಲಸಗಳು ಸ್ವಲ್ಪ ಸರಾಗವಾಗಿ ನಡೆಯುತ್ತೆ. ಮತ್ತೆ ಇನ್ನೊಂದು ವಿಷಯ, ನಾನು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ಅಂತಿದ್ದೀನಿ. ನಮ್ಮ ವಾರ್ಡ್ ನಲ್ಲಿ ಒಂದು ವಾರದ ಒಂದು ಹದಿನೈದು ದಿವಸದಿಂದ ಒಂದು ಕಲ್ಲಳ್ಳಿ ರೋಡಲ್ಲಿ ಟಿಪ್ಪರ್ ಬಿದ್ದು ದೊಡ್ಡ
ಅದು ನಾಮನಿರ್ದೇಶಿತ ಸದಸ್ಯರ ಪರವಾಗಿ ಪೌರ ಕಾರ್ಮಿಕರಿಗೆ.
ಹಲವಾರು ಬಾರಿ ನಮ್ಮ ಕೆಲವು ರಾಜಕೀಯ ಒತ್ತಡಗಳಾಗಿರ್ಬೋದು, ನಾವು ನಿರ್ವಹಿಸುವಂಥ ಕೆಲಸಗಳಲ್ಲಾಗಿರ್ಬೋದು, ತಮ್ಮ ಮೇಲೆ ರೇಗಿರ್ಬೋದು, ಇಲ್ಲ ಬೇರೆ ರೀತಿ ಜೋರಾಗಿ ಮಾತಾಡಿರ್ಬೋದು. ಆದ್ದರಿಂದ ನಾವೆಲ್ಲ ಸಾರ್ವಜನಿಕರ ಒಳಿತಿಗಾಗಿ, ಅವರ ಆರೋಗ್ಯಕ್ಕಾಗಿ ತಾವೆಲ್ಲ ಕಷ್ಟಪಡ್ತಾ ಇರ್ತಂಥವ್ರು. ಅದರಿಂದ ನಾವು ನಿಮ್ಮಲ್ಲಿ ಕ್ಷಮಾಪಣೆಯನ್ನು ಕೇಳ್ತಾ ಇದ್ದೀವಿ. ನಾವು ಕ್ಷಮಾಪಣೆ ಕೇಳ್ತೀನಿ. ಯಾಕಂದ್ರೆ ತಾವು ಮಾಡ್ತಾ ಇರುವಂಥ ಸೇವೆ ನಿಸ್ವಾರ್ಥ ಸೇವೆ. ಅಂಥದ್ರಲ್ಲಿ ತಮಗೇನೇ ಸಮಸ್ಯೆ ಬಂದಾಗ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಧ್ವನಿ ಮಾಡ್ಬೇಕಂತವರು ಮಾಡಿಲ್ಲ. ಅದಕ್ಕೆ ಕೆಲವೊಂದು ಲಿಮಿಟೇಷನ್ಸ್ ಇರ್ತವೆ, ಆದ್ರಿಂದ ನಾವು ಮಾತಾಡಿ ಮಾತಾಡಿರಲ್ಲ. ಈಗ ನಿಮ್ಮೆಲ್ಲರ ಸಮಸ್ಯೆಗಳು ಕೇಳಲು ಯಾವುದೇ ರೀತಿ ನಿಮಗೆ ತೊಂದರೆ ಇದ್ದರೂ ಈಗ ಒಂದು ವೇದಿಕೆ ಇದೆ, ನಿಮ್ಗೊಂದು ಅಧ್ಯಕ್ಷರು ಬಂದಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ನಾವೆಲ್ಲರೂ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯಲ್ಲ. ನಿಮ್ಮ ಸಮಸ್ಯೆ ಏನೇ ಇದ್ರೂ ದಯವಿಟ್ಟು ಅಧ್ಯಕ್ಷರು ಉಪಾಧ್ಯಕ್ಷರ ಬಳಿ ಹೇಳಿ. ನಿಮ್ಮ ನಿಮ್ಮಲ್ಲಿ ಏನೇ ಅನ್ಯಾಯ ಆಗಿದ್ರೂ ನಾವು ನ್ಯಾಯ ಕೊಡಿಸಲು ಯಾವುದೇ ರೀತಿ ಹಿಂಜರಿಯೋದಿಲ್ಲ, ಯಾವುದೇ ರೀತಿ ತಪ್ಪಿಲ್ಲ. ಖಂಡಿತ ಆ ಅಧಿಕಾರಿಯಲ್ಲಿ ಕೆಲವೊಂದು ಬದಲಾವಣೆಗಳು ಬರಲೇಬೇಕು, ಅವರ ವರ್ತನೆಯಲ್ಲಿ ಬರಬೇಕು, ಅವರ ಕಾರ್ಯವೈಖರಿಯಲ್ಲಿ ಬರಬೇಕು. ಇನ್ನು ಕೆಲವೊಂದು ವೈಯಕ್ತಿಕ ವಿಚಾರಗಳಲ್ಲಿ ಇನ್ವಾಲ್ವ್ ಆಗೋದು, ರಾಜಕೀಯವಾಗಿ ಇನ್ವಾಲ್ವ್ ಆಗೋದು ಆಗ್ತಾ ಇದೆ. ಅದನ್ನ ದಯವಿಟ್ಟು ಜಿಲ್ಲಾಧಿಕಾರಿಗಳು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಇದನ್ನ ತಮ್ಮ ಹಂತದಲ್ಲಿ ರಿವ್ಯೂ ಮಾಡಿಕೊಂಡು ಆ ಆ ಒಂದು ಅಧಿಕಾರಿಯ ವರ್ತನೆಗಳಿಗೆ ಖಂಡಿತವಾಗಿ ಸೀಮಿತವಾಗಿ ಅದನ್ನ ಕಾನೂನು ಚೌಕಟ್ಟಿನಲ್ಲಿ ಏನಿದೆಯೋ ಅದು ನಡಿಬೇಕು. ಈ ಸಂದರ್ಭದಲ್ಲಿ ಇದನ್ನು ಹೇಳಿರೋದಕ್ಕೆ ನನಗೂ ಇದಿದೆ, ಅದು ಬಟ್ ಸಮ ಇದು ಹೇಳಲೇಬೇಕಾಗಿತ್ತು, ಹೇಳ್ತಾ ಇದ್ದೀನಿ. ದಯವಿಟ್ಟು ಇನ್ನೊಮ್ಮೆ ಈ ರೀತಿ ವರ್ತನೆಗಳಾಗಬಾರ್ದು. ಏನೇ ಇರಲಿ ಪ್ರೋಟೋಕಾಲ್ ಅನ್ನೋದು ಮುಖ್ಯ. ಈಗ ನಿನ್ನೆ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಒಂದು ವರದಿ ಆಗಿದೆ.